ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAZ ಸುದ್ದಿವಾಹಿನಿ. ಇಂದು ಧಾರವಾಡದಲ್ಲಿ ಮಾಧ್ಯಮ ಲೋಕಕ್ಕೆ ಹೆಮ್ಮೆ ತರಿಸುವ ಸುದ್ದಿಯೊಂದು ದಾಖಲಾಗಿದೆ. ಸ್ಟಾರ್ 74 ನ್ಯೂಸ್ನ ಸಂಪಾದಕರಾದ ಸಾದಿಕ್ ಮುಂಗಳಗಟ್ಟಿ ಅವರು ತಮ್ಮ ದ್ವಿತೀಯ ರಾಷ್ಟ್ರೀಯ ಪುರಸ್ಕಾರವನ್ನು ಪಡೆದುಕೊಂಡಿದ್ದಾರೆ. ಧಾರವಾಡದ ಚೇತನ ಫೌಂಡೇಶನ್ ಹಾಗೂ ಕರ್ನಾಟಕ ಸೋಷಿಯಲ್ ಕ್ಲಬ್ ವತಿಯಿಂದ ನೀಡಲಾಗುವ ಭಾರತ್ ಭೂಷಣ ರಾಷ್ಟ್ರೀಯ ಪುರಸ್ಕಾರಕ್ಕೆ ಸಾದಿಕ್ ಮುಂಗಳಗಟ್ಟಿ ಭಾಜನರಾಗಿದ್ದಾರೆ. ನಗರದ ನರೇಂದ್ರ ವೃತ್ತದ ಬಳಿಯ ಮಸಟಿಫ್ ಗಾರ್ಡನ್ ಹೋಟೆಲ್ನಲ್ಲಿ ನಡೆದ ಭವ್ಯ ಸಮಾರಂಭದಲ್ಲಿ ಚೇತನ ಫೌಂಡೇಶನ್ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಅವರ ಸಮ್ಮುಖದಲ್ಲಿ ಈ ಪುರಸ್ಕಾರವನ್ನು ಪ್ರದಾನ ಮಾಡಲಾಯಿತು. ಸಾಮಾಜಿಕ ಹಾಗೂ ಮಾಧ್ಯಮ ಕ್ಷೇತ್ರದಲ್ಲಿ ನೀಡುತ್ತಿರುವ ಅಮೂಲ್ಯ ಕೊಡುಗೆಗಾಗಿ ಸಾದಿಕ್ ಮುಂಗಳಗಟ್ಟಿಗೆ ಈ ಗೌರವ ಲಭಿಸಿದೆ. ಈ ಸಂದರ್ಭದಲ್ಲಿ ಮುನಸಿಫ್ ಟಿವಿ ಹಾಗೂ AAP KI AWAZ ಸುದ್ದಿವಾಹಿನಿಯ ವರದಿಗಾರರಾದ ರಶೀದ್ ಅಕ್ಕಿ ಅವರು ಸಹ ಸಾದಿಕ್ ಮುಂಗಳಗಟ್ಟಿಗೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸಿದರು. ಧಾರವಾಡದಿಂದ ರಶೀದ್ ಅಕ್ಕಿ ಅವರ ವರದಿ.
ಸ್ಟಾರ್ 74 ಸಂಪಾದಕರು ಸಾದಿಕ್ ಮಂಗಳಗಟ್ಟಿ ಅವರಿಗೆ ಭಾರತ ಭೂಷಣ ರಾಷ್ಟ್ರೀಯ ಪುರಸ್ಕಾರ ಅವಾರ್ಡ್ ಸಿಕ್ಕಿದೆ. ನಾವು ನಮ್ಮ ಪರವಾಗಿ, ನಮ್ಮ ಸ್ನೇಹಿತರ ಪರವಾಗಿ, ನಮ್ಮೆಲ್ಲ AAP KI AWAZ ಸುದ್ದಿ ಹಾಗೂ ನಮ್ಮ ಉತ್ತರ ಕರ್ನಾಟಕ ಸುದ್ದಿ ಸೋಷಿಯಲ್ ಮೀಡಿಯಾ ಟೀಮ್ ಪರವಾಗಿ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಹಾಗೂ ಸ್ಟಾರ್ 74 ನ್ಯೂಸ್ 5 ವರ್ಷ ಕಂಟಿನ್ಯೂ ಆಗಿ ಸಾರ್ವಜನಿಕ ಸಮಸ್ಯೆಗಳು ಮತ್ತು ಸುದ್ದಿವಾಹಿನಿ ಮೂಲಕ ಸಮಸ್ಯೆಗಳು ಇವರು ಬಗೆಹರಿಸಿದ್ದಾರೆ. ಹಾಗೂ ಇವರಿಗೆ ಸಿಕ್ಕಿರುವ ಅವಾರ್ಡ್ ಬಗ್ಗೆ ನಾವೆಲ್ಲ ಉತ್ತರ ಕರ್ನಾಟಕ ಸೋಷಿಯಲ್ ಮೀಡಿಯಾ ಟೀಮ್ ಪರವಾಗಿ ಹಾಗೂ ಎಲ್ಲ ಸಮಸ್ತ ನಮ್ಮ ಫ್ರೆಂಡ್ ಸರ್ಕಲ್ ಪರವಾಗಿ ಸಾದಿಕ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಹಾಗೂ ಇವು ಆರೋಗ್ಯ ಆಯುಷ್ಯ ದೇವರು ಕೊಡ್ಲಿ ಅಂತ ಹೇಳಿ ಅವ್ರಿಗೆ ಪ್ರಾರ್ಥನೆ ಸಲ್ಲಿಸ್ತೀವಿ.
For his extraordinary service in the field of education and social service, we are very proud to honor this award to you, sir. ನಂತರದ ಸನ್ಮಾನ, ಶಿಕ್ಷಣ ಮತ್ತು ಸಮಾಜ ಸೇವೆಯಲ್ಲಿ ಅತ್ಯಂತ ಗಣನೀಯ ಸೇವೆಯನ್ನ ಸಲ್ಲಿಸ್ತಾ ಇರುವಂತಹ ಮಿಸ್ಟರ್ ಸುನೀಲ್ ಬಂಗಾರಶೆಟ್ಟಿ. ಮಿಸ್ಟರ್ ಸುನೀಲ್ ಬಂಗಾರಶೆಟ್ಟಿ ಸರ್ ಬಂದಿದ್ದೀರಾ ಅನ್ಕೋತೀನಿ. ನಂತರದ ಸನ್ಮಾನ, ಶಿಕ್ಷಣ ಮತ್ತು ಸಮಾಜ ಸೇವೆಯಲ್ಲಿ ಅತ್ಯಂತ ಗಣನೀಯ ಸೇವೆಯನ್ನ ಸಲ್ಲಿಸ್ತಾ ಇರುವಂತಹ ಮಿಸ್ಟರ್ ಸುನೀಲ್ ಬಂಗಾರಶೆಟ್ಟಿ. ಮಿಸ್ಟರ್ ಸುನೀಲ್ ಬಂಗಾರಶೆಟ್ಟಿ ಸರ್ ಬಂದಿದ್ದೀರಾ ಅನ್ಕೋತೀನಿ.